ಓಕೆ ಗೈಸ್, ನಾವು ಸಿಗ್ತೇವೆ ಸ್ವಲ್ಪ ಸಮಯದ ನಂತರ. ಅಲ್ಲಿಯವರೆಗೆ ನೀವು Hey guys, welcome back to my channel Muttu Kavya Vlogs. ಇಲ್ಲಿ ನೋಡ್ರಿ, ಹನುಮವ್ವ ಹೆಂಗ್ ಕೂತಾಳ. ಹೇಳಪ್ಪ ಕಂದ, ಬಾಯಿ ಎಲ್ಲ ಗಟ್ರ ವಾಸನೆ ನಾರ್ತಾ ಇದೆ. ಗಟ್ರಿಗೆ ಸ್ವಲ್ಪ ಬ್ಲೀಚಿಂಗ್ ಪೌಡರ್ ಹಾಕಿ ತೊಳ್ಕೊಂಬ ಮಗು. ಹೋಗ್ ಮಗು, ಹೋಗ್ ಮಗು, ಹೋಗ್ ಮಗು, ಮಗು ಮಗು, ಹೋಗು ಮಗು, ಮಗು ಹೋಗು ಮಗು, ಬ್ಲೀಚಿಂಗ್ ಪೌಡರ್ ಹಾಕಿ ತೊಳ್ಕೊಂಬ ಮಗು. ಏ ಹೋಗಳೆ. ಯಾವ್ರ ನಾವು? ಯಾವ್ರ? ಈಗ ಬರ್ಲಿ ಹೊರಗೆ. ಯಾವ್ರಾರ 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 ಅನ್ನಿ? ಯಾವ್ರಾರ? ಓಕೆ ಗೈಸ್, ನಾವು ಸಿಗ್ತೇವೆ ಸ್ವಲ್ಪ ಸಮಯದ ನಂತರ. ಅಲ್ಲಿಯವರೆಗೆ ನೀವು ಸ್ಟೇ ಟ್ಯೂನ್.
ಬನ್ನಿ ಫ್ರೆಂಡ್ಸ್, ನಾವೀಗ ನಮ್ಮ ಮುತ್ತು ಕಾವ್ಯ ಬ್ಲಾಗ್ಸನ್ನು ಈಗ ಸ್ಟಾರ್ಟ್ ಮಾಡಕತ್ತೀವಿ. ಬರ್ರಿ. ನೋಡ್ರಿ, ಇಲ್ಲೇ ಅವ ಮಗ ಏನೇನೋ ಬರ್ಕೊಂಡು ಕುಂತಾರ. ಏನೂ ಅಲ್ಲ, ಅವನ ಅಂಗಡಿ ಹೊಂಟಾನ, ಅದಕ್ಕೆ ಅವಂಗ ಚೀಟಿ ಬರೆದು ಕೊಡಕತ್ತಾಳ ಆಕಿ. ಚೀಟಿ ಬರೆದು ಕೊಟ್ರೆ ಹೋಗಿ ತಗೊಂಬರ್ತಾನ. ಅದಕ್ಕೆ ಬರ್ರಿ, ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಕಾಣಿಸ್ತಾ ಇಲ್ಲ ಅಂತ ಕಾಣಿಸ್ಬೇಕು ನಿಮಗೆ ಅನಿಸ್ತೈತಿ. Blur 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 blur, why why to blur? ಒಂದು ನಿಮಿಷ, ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಹಾಂ ನೋಡ್ರಿ, ನಾವೀಗ ನಮ್ಮ ಚುಕ್ಕಿಯನ್ನು ತೊಳೆಯೋಕೆ ತಯಾರಿ ಮಾಡೀವಿ. ಇವರು ಇಲ್ಲದಾರ ನೋಡ್ರಿ. ಇಲ್ಲಿ ಏನು ಮಾಡತ್ತೀರಿ? ಏನೇನು ಬರ್ದಿ ನೋಡ್ರಿ ಇಲ್ಲಿ, ಏನೇನೋ ಬರ್ದಾಳ ನೋಡ್ರಿ ಇಲ್ಲಿ. ಎರಡು ಕಾರ್ತಿಕ ಶಾಂಪು ಅಂತ, ಹತ್ತು ರೂಪಾಯಿ ಸಿರಾ ರವ ಅಂತ, ಹತ್ತು ರೂಪಾಯಿ ಬೆಲ್ಲ ಅಂತ.
ಇದು ಕಡಲೆ ಹಿಟ್ಟು ತರಿಸಿದೆ.
ಹ್ಞೂ, ಹತ್ತು ರೂಪಾಯಿಕೊಂದು, ಈಗ ಇಪ್ಪತ್ತು ರೂಪಾಯಿಕೊಂದು, ನಾ ಐದು ರೂಪಾಯಿಕೊಂದು. ಹೆಂಗೈತೆ ನೋಡ್ರಿ. ಹತ್ತು ರೂಪಾಯ್ದು ಕಡ್ಲಿ ಹಿಟ್ಟು ಬರಿತಾಳೆ ಈಗ. ಹತ್ತು ರೂಪಾಯ್ದು ಕೊಡೋದಿಲ್ಲ,
ಮತ್ತೆ ಎಷ್ಟು ರೂಪಾಯಿ? ಹತ್ತು ರೂಪಾಯಿದು
ಹತ್ತು ರೂಪಾಯಿಗೆ ಬರೋದಿಲ್ಲ.
ಬರ್ತೈತಿ.
ಚೀಲ ಕೊಡ್ತಾಳ ಏನು? ಚೀಲ ಕೊಡ್ತಾಳ, ಗ ರೊಕ್ಕ ಗಟ್ಟೆ ಹಿಡ್ಕೊಂಡು ಹೋಗಿ ಆ ಚೀಟಿ ಕೊಟ್ಟು ಎಲ್ಲ ತಗೊಂಡು ಚೀಲ ಹಾಕಿಸ್ಕೊಂಡು ಹಿಡ್ಕೊಂಬರ್ಬೇಕು, ಆಯ್ತಾ? ಹಾಂ, ಅದ್ರಾಗ ಇದನ್ನು ಬರೀ ಕವೆ, ಎರಡು ರೂಪಾಯ್ದು ಚಾಕ್ಲೇಟ್ ಬರೀ.
ಕೊಡಲ್ಲ ಚೀಟಿ ಚೀಟಿ ಕೊಡು. ಎರಡು ರೂಪಾಯಿ ಚಾಕ್ಲೇಟ್ ಬರ್ದಿರ್ತಾಳೆ, ಚಾಕ್ಲೇಟ್ ತೊಗೊಂಡು ನಿನಗೆ ಅದ್ರಾಗ ಚೀಲದಾಗ ಒಕ್ಕೊಂಡು ಮನೆಗೆ ಬಂದಿನ ತಿನ್ಬೇಕು. ಏನು ಅಲ್ಲೇ ತಿನ್ಕೋತ ನಿಂದ್ರಂಗಿಲ್ಲ. ಎಲ್ಲ ಸಾಮಾನು ತೊಗೊಂಬಂದು ಮನೆಗೆ ಹಚ್ಚಿಂದ ಏನ ಮನ್ಯಾಗ ಬಂದು ತಿನ್ಬೇಕು, ಆತಾ? ಹ್ಞೂ, ಹೋಗು ಸೈಡ್ಗೆ ಹೋಗ್ಬೇಕು. ಚಪ್ಪಲ್ ಹಾಕ್ಕೊಂಡು ಅಲ್ಲಿ ಮೂಲ್ಯಾಗ ಚಪ್ಪಲ್ ಅದಾವು. ಹಾಂ, ಅಲ್ಲಿ ಮೂಲ್ಯಾಗ ಚಪ್ಪಲ್ ಅದಾವು, ಚಪ್ಪಲ್ ಹಾಕ್ಕೊಂಡ ಹೋಗು, ಆತಾ? Okay, bye. Hello madam, ನೀವೇನು ಮಾಡ್ತೀರಿ ಈಗ?
ಬರೋ ಮಟ ಕುಂದಿರ್ಬೇಕಿನ್ನ.
ಯಾಕ?
ಜಳಕ ಮಾಡಕ್ ಶಾಂಪು ಬೇಡನ?
ನೀ ಅದನ್ನು ಶಾಂಪು ಹಚ್ಕೊಂಡು ಮಾಡ, ನಾ ಇನ್ನೂ ಅದನ್ನು
ನಾ ಬ್ಯಾರೆ ತರ್ಸಾತನ್, ನೀ ಅದನ್ನ ಶ ಗಾಡಿಗೆ ಹಚ್ಚ.
ಗ್ವಾಡಿಗೆ ಹಚ್ಚಲಿ ಹಂಗೆ ಗ್ವಾಡಿಗೆ ಗ್ವಾಡಿ ಯಾವಾಗ ಶಾಂಪು ಹಚ್ಚಿ ತೊಳೆದು ಬಂತಂತ ನಾನು ಆತದ ಕೆನ್ನಿಲ್ಲಿ ಬರಿಬಾರದು ಮನುಷ್ಯರಿಗೆ ಅಂತ ಹೇಳಿಲ್ಲ.
ಗಾಡಿಗೆ.
ಹ್ಞೂ, ಓಕೆ, ಮತ್ತೆ ಸಿಗೋಣಂತ. ಪಟ ಪಟ ನಮ್ಮ ಚುಕ್ಕಿ ಅಂತ ತೊಳೆದ ನಿಲ್ಸಿದ ಮೇಲೆ ಸಿಗ್ತಂತ. ಎಲ್ಲರೂ ಸ್ಟೇಟ್ಯೂನ್ನಾಗಿರಿ, ಎಂಜಾಯ್ ಮಾಡ್ತೇವ್ರಿ. ಬನ್ನಿ ಫ್ರೆಂಡ್ಸ್, ಈಗ ಗಾಡಿ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಏನೋ ಮಾಡ್ಕೊಂಡು ರೆಡಿಯಾಗಿ ನಿಂತೀವಿ. ಹ್ಞೂ, ನೋಡ್ರಿ ಇಲ್ಲೇ ನನ್ನ ಗಾಡಿನ ನೋಡ್ರಿ, ಇಲ್ಲೇ ಗಾಡಿ ತೊಳೆದು ಇಲ್ಲಿಗೆ ನಿಂದ್ರಿಸೀನಿ. ಫುಲ್ಲು ಹೊಲಸಾಗ್ಬಿಟ್ಟಿತ್ತು, ಹಾಗಾಗಿ ತೊಳೆದು ಫುಲ್ ಕ್ಲೀನ್ ಮಾಡಿ ನಿಂದ್ರಿಸೇನಿ ಅದನ್ನು ನೋಡ್ರಿ. ಹಂಗೆ ಇಲ್ಲಿ ಪೂಜೆ ನಡಾಕತ್ತತಿ. ಟೆಂಟೆಡ ಹಾಯ್ ಮಾಡು. ಹಲೋ, ಯಾಕ? ಹಾಂ, ಯಾಕ? ಬರ್ರಿ ಇಲ್ಲಿ ನೋಡ್ರಿ, ಅಮಾವಾಸ್ಯೆ ಪೂಜೆ ತಯಾರಿ ನಡೆಯಾಕತ್ತೈತಿ. ಇಲ್ಲಿ ಈಕೆ ಬಜ್ಜಿ ಮಾಡಾಕತ್ತಾಳ. ಈಗ ಆಲ್ರೆಡಿ ಸ್ವಲ್ಪ ಇದೇ ಯಾಕೆ ಹಿಂಗಾಗಿದೆ. ಇಲ್ಲಿ ಶಿರಾ ಮಾಡಿಟ್ಟಾಳ, ಮತ್ತು ಇಲ್ಲಿ ಬಜ್ಜಿ ರೆಡಿ ಆಗತ್ತವ. ಅಲ್ಲಿ ಅನ್ನ ಮತ್ತು ಅದು ಎಣ್ಣೆ ಪ್ಯಾಕೆಟ್ ಇಟ್ಟಾಳಲ್ಲ, ಅದು ಅನ್ನ ಮತ್ತು ಸಾಂಬಾರು ರೆಡಿ ಆಗೈತಿ. ಈಗ ಈಗ ಬಜ್ಜಿ ಅಷ್ಟು ಮಾಡಿ ಪೂಜೆ ಮಾಡೋ ತಯಾರಿ. ಈಗ ಪೂಜೆ ಮಾಡ್ಕೊಂಡು ಪಟ ಪಟ ಮುಗಿಸ್ಕೊಂಡು ಇಲ್ಲಿ ಕರ್ಡ್ ಮಿಲ್ಕ್ ಕರ್ಡ್ ಮಿಲ್ಕ್ ಎರಡು ತಗೊಂಬಂದಿಟ್ಟೇವಿ. ತಗೊಂಡು ಬೇಗ ಬೇಗ ಗಾಡಿ ಪೂಜೆ ಮಾಡಿ ಇಲ್ಲಿ ದೇವ್ರ ಪೂಜೆ ಮಾಡಿ ಮುಗಿಸ್ಕೊಂಡು ಅಲ್ಲಿವರೆಗೂ ಸ್ಟೇಟನ್ನಾಗಿರ್ರಿ. ಪೂಜೆ ಮಾಡಿ ನಿಮಗೆ ಊಟ ಮಾಡುವಾಗ ಸಿಗುನಂತ. ಅಲ್ಲಿವರೆಗೂ ಸ್ಟೇಟನ್ನಾಗಿರ್ರಿ.
ಓಕೆ ಫ್ರೆಂಡ್ಸ್, ಬರ್ರಿ ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡ್ರಿ ಅಂದ್ರೆ ನಿಮ್ಗೆ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಹಂಗೆ ಹೆಂಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಹಾಂ, ಕನೆಕ್ಟ್ ಮಾಡ್ಕೊಂಡು ನೋಡಿ ಇದಕ್ಕೆ.
ಇವತ್ತು ಫುಲ್ ಜೋಶ್ ಒಳಗೆ ವಿಡಿಯೋ ಎಲ್ಲ ಎಡಿಟ್ ಮಾಡೇವಿ, ಅದ್ರ ಸಲುವಾಗಿ ನೋಡಿರಿ ಹೆಂಗೆ ಅನ್ನಿಸ್ತು ಅಂತೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕನೆಕ್ಟ್ ಮಾಡಿ ತೋರಿಸ್ತಾಳ ತಡ್ರಿ.
ಅಮಾವಾಸ್ಯೆ ಒಂದು ಸ್ಪೆಷಲ್ ನಮ್ಮ ಮನ್ಯಾಗ ಅಡಿಗೆ ಪಡಿಗೆ ಎಲ್ಲ ಫುಲ್ ಇದಾಗ್ಬಿಟ್ಟಿತ್ತು.
ಹ್ಞೂ.
ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D ಮತ್ತು ಫೇಸ್ಬುಕ್ I D ನಾನು ಇಲ್ಲಿ ಹಾಕೇನ್ರಿ. ಎಲ್ಲಾರು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ಕೊರಿ, ಹಂಗೆ ಫಾಲೋ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. Okay, bye bye.